ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಅಜ್ಜಿಗೊಳಗಿ ಲೈನ ಹೊಡಿಯೋರು.
ಹಾ
ಕರೆಕ್ಟ್ ಐತಲ್ಲ?
ಅವೇ ಆ ಲಾಸ್ಟ್ ಲೈನ್ ಅಟ್ಟ ಹೇಳ, ಆಂಟಿಗಳಿಗೆ ಏನ ಅಂದಿಲ್ಲ?
ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
ಅವೇ ಅವೇ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅಕ್ಕ ಇವ್ರಿಗೆ ನಾ ಬೈಯಾತೀನಿ.
ಏಯ್ ಮೊದಲು ಪೂಚ.
ಹಾ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹಾ, I can't believe this.
ಹಾ,
ಇನ್ನೊಮ್ಮೆ
ಒನ್ಸ್ ಮೋರ್.
ಅದ ಡೈಲಾಗ್ ಸೇಮ್.
ಅಂದ್ರ ಇವ್ರು ಅಷ್ಟು ಬರ್ಗೆಟ್ಟರ ಅಂತ.
ಏಯ್ ನಿನಗ ಉತ್ತರ ಕೊಡ್ಲಾರ್ದ ಕುಂತ್ರ ನಾ ಮತ್ತ ಬ್ಯಾರೇನ ತಿಳ್ಕೊನಿ.
ಸಿಕ್ ಸಿಕ್ಕಂಗ
ಏಯ್ ಅದನ್ನ ಅಟ್ಟ ಹೇಳ.
ಹಾ
ಹಾ, ಗಜ್ಮಾ ಬ್ಯಾಡ ಗಪ್ಪ ಯಪ್ಪ.
ಏಯ್
500 ಕೊಟ್ರ ಮಾಮ.
5,000 ಕೊಟ್ರ.
ಓಯ್ ಏನ ಹುಲಿ ಸೈಲೆಂಟ್ ಆಗದಂತ ಬಾಳ ಹಾರಾಡಕ್ ಹೋಗ್ಬೇಡ್ರಿ.
ಏ ಅವಿ ಏ ನೀ ರೊಚ್ಚಿಗೆ ಬಸ್ಬಿಡ. ಯಾ ಬ್ಯಾರೆಗಡು ತಡಿದಿಲ್ಲ, ಯಾರು ತಡಿದಿಲ್ಲ ಇನ್ನ.
ಮೊದ್ಲೇ ನಾನು ಯಾರಂತ ತಿಳ್ಕೊಂಡ್ರಿ ನೀವು ನನ್ನ?
ಯಾರ್ ನೀ? ಹೆಣ್ಮಗಳ ಹೌದಲ್ಲ?
ಏ ನಾನು ಲಕ್ಷ್ಮೀ ಬಿಜಾಪುರ್.
ಹಾ, ಅಲ್ಲ ಕೇಳಿದೆ.
ನಾನು ಯಾರನ್ನ ಯಾರನ್ನ
ಯಾರ್ ನೀ? ಯಾರ್ ನೀ? 1 ರೂಪಾಯಿ ಖರ್ಚು ಮಾಡೋದು ನೀ.
ಅಣ್ಣ ನೋಡೋಣ ಹೇಳ್ತಿಲ್ಲ ನೀನು.
ಅಲ್ಲ, ನೀನ ಯಾರು ನಿನಗ ಗೊತ್ತಿಲ್ಲ, ನಮಗೆ ಗೊತ್ತಿರ್ಬೇಕು.
ನಾ ಮೊದ್ಲೇ ಯಾರ್ ನಾನು?
ಯಾರ್ ನೀ? ಯಾರಿಗ್ ಗೊತ್ತ?
ಮೊದ್ಲೇ ಮಾಸ್ ರೌಡಿ ಬೇಬಿ ನಾನು.
ಅವ್ವ ಮಾಚಲ್ಲಿಟ್ಟಿ ತಂಗಿ.
ಸಿಕ್ ಸಿಕ್ಕ ಅಲ್ಲ, ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
ಆಕಿನ ಮಚ್ಚ ಮಂಡಾಗೈತಿ ಬೈ.
ತಪ್ಪೇನೈತಿ?
ಯಾಕ?
ಲವ್ ಮಾಡಿದ ಹುಡುಗ್ಯಾರ ನೀವ ನೀ ಅತ್ತಾಗಿಲ್ಲ ಅಂದ್ಮ್ಯಾ ನಾವೇನ ಹಂಗ ಇರೋದ ದೋಸ್ತ?
ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ನಾನು ಚಂದ ಇರ್ತೀನಿ, ಸ್ಮಾರ್ಟ್ ಆಗಿರ್ತೀನಿ.
ನೀ ಚಂದ ಅದೇ ಅಂತ ಹೇಳಿದ ಮಗ ಯಾರ?
ಏ ಅಕ್ಕ, ಅಕ್ಕ ಸೂಪರ್ ಅಂತ ಕೈ ಮಾಡ್ರಿ ಅಕ್ಕ, ಸೂಪರ್ ಅಂತ ಕೈ ಮಾಡ್ರಿ.
ನೋಡವ, ಸುಮ್ ಸುಮ್ನ ಬಲವಂತವಾಗಿ ಕೈ ಎತ್ತಿದ್ರು ಚೋಳ್ ಕಡಿತಾವ ನೋಡ ಮಾತ.
ನಿಮ್ಮ ಮನಸ್ಸಿಂದ ನಾನು ಹೆಂಗ ಕಾಣಕತ್ತೀನಂತ ಕೈಯಾಗ ತೋರ್ಸ್ರಿ ನೀವು.
ತಡಿ ತಡಿ, ಲಕ್ಷ್ಮಿ ಚಂದದಳ ಅನ್ನೋರ್ ಕೈ ಎತ್ರಿ.
ಅಕ್ಕ ಲವ್ you.
ಹಾ, I love you to ಗಪ್. ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ.
ಹಲೋ ಹಲೋ, ಏ ನಮ್ಗೇನ್ ಹುಳ ಆತೇವು?
ಬೈ ಮಾನಸಿಕ ಆತು ಬೈ.
ಏನ್ ಹುಳ ಆತೇವ್ ನಮಗ? ಆ ಅವಾಗ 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 ಬರ್ತೈತಿ.
ಏ ಏ ಒನ್ಸ್ ಮೋರ್. ಏ ಬೈಲೇ ಲಕ್ಷ್ಮಿ,
ಸೆಲ್ಫಿ ಕೊಡು, ಸೆಲ್ಫಿ ಕೊಡು ಅಂತ ಇದು ಮೋಸ ಅಲ್ಲ
ಏಯ್ ಬಾಯ್ ಬಡಕಿ.
ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮಗ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ನಿಮಗ?
ಯಾರ ಕೈ ಎತ್ತಿಲ್ಲ ಬನಶಂಕರಿ ಲಗುನ ನಿಮ್ಮನ್ನ.
ಓಯ್ ಓಯ್
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಮತ್ ಹಂಗನು ನಾವ್ ಮತ್ ಬೇರೆ ಬೇರೆ ತಿಳ್ಕೊಬೇಕಾಗುತ್ತ.
ಲಕ್ಷ್ಮಿ, ಅವ ಕಾಕ ಬಾಳ ತಾತ್ ನೋಡ್ ನಗಾಕ್ ನೀನ್ ನೋಡಿ ನೋಡಿ ನೋಡಲ್ಲಿ.
ಅಯ್ಯ ಮಾವ,
ಏಯ್ ಮಾವ ಅಂದ ಮುಂದೆ ಹೋದ್ರ ಹಾಳಿ ಬರ್ದಲ್ಲಿ.
ಯಾಕಂತ ಕೇಳಿ, ಎದಕ್ ಮುಂದೆ ಬಂದು ಕೂತಾನ ಅಂತ ಕೇಳು.
ಮೊದಲ ಥಂಡಿ ಸೀಸನ್, ಜನರೇಟರ್ ಬಂದ್ ಆಗೈತಿ ಇಟ್ಟು ದಿನ.
ನಾನು ಲಕ್ಷ್ಮೀ ಬಿಜಾಪುರ್ ಬರ್ತಾನ ಅಂತ ಮುಂದೆ ಬಂದು ಜಾಗ ಹಿಡ್ದಾನ.
ಏ ಅದ್ರ ಸಂಬಂಧ ಬಂದಿಲ್ಲವ
ಮತ್ತ
ಅಣ್ಣ. ತಡಿಯೋ ತಡಿಯೋ, ಏನು ಬೈ ಪಾವ್ ಕೇಜ್ ಕಂಡಿಲ್ಲ, ಕಂಪೌಂಡ್ ಹರ್ದಿ ಅಲ್ಲ. ಹ್ಞೂ ಹ್ಞೂ ಅನ್ನ ಆಡ್ತೀನಿ ಗಪ್ಪ.
ತಮ್ಮ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಾ ಅದೀನಿ.
ನಿನ್ನ ಸಂಕಟ ನನಗ ಅರ್ಥಕೈತನ. ಒಂದ್ ಮಾತು ಹೇಳ್ಬಿಡ್ತೀನಿ ಕ್ಲಿಯರ್ ಅಣ್ಣ. ಇವತ್ತು ಜಾನಪದ ಹಾಡ್ಕೊಂತ ಬಂದು ಈ ಜಾನಪದದಿಂದನ ಹುಡುಗಿ ನಾವೇನು ಸಾಚಲ್ಲ, ನಾವು ಎಲ್ಲ ಲವ್ ಮಾಡಿವಿ, ನಾವು ಎಲ್ಲ ಫೇಲ್ಯೂರ್ ಆಗಿವಿ, ಎಲ್ಲ ಡಬ್ ಹಾಕಿ ಎಲ್ಲ ಹಾಗೆ ನಿಮ್ಮ ಮುಂದೆ ಇವತ್ತು ಉತ್ತರ ಕರ್ನಾಟಕದ ಜನಪದ ಗಾಯಕರಾಗಿ ಬೆಳೆದ ನಿಂತ ಸಾಧನೆ ಮಾಡಿ ತೋರಿಸಿ ತಂದೆ ತಾಯಿನ ಇವತ್ತು ನೆಳ್ಳಾಗಿಡ ಸಾಕಾಗತ್ತೀವಿ. ಹಂಗ ಹುಡುಗಿ ಕೈ ಕೊಟ್ಟಳಂತ ಹೋಗಿ ಆಕೆ ಚಿಂತೆ ನೀವು ಸಾಯ್ಬೇಡ್ರಿ. ನಿಮ್ಮ ಸಾಧನೆ ನೋಡಿ ನಿಂತ ಮರಗಬೇಕಿ. ಹಡದ ತಂದೆ ತಾಯಿ ಕಣ್ಣಾಗ ಮಕ್ಕಳಾದಾರ ನೀ ತರಿಸ್ಬೇಕು. ಯಾವಾಗ ಒಂದ್ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕಣ್ಣ ನೀರ್ ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ಬರ್ಬೇಕು. ಪಾಲ್ತು ಇಂತಾರ ಸಂಬಂಧ ತಂದೆ ತಾಯಿ ಕಣ್ಣ ನೀರ್ ಯಾಕೆ ಹಾಕಿಸ್ತಿರೋ ಬೈ?
ಅದು ನಿಜ. ಅದೇ ನಮ್ ಹೆಣ್ಮಕ್ಳು,
ಮಕ ನೋಡ ತೂತು ಡಬರಿ ಆಗೈತಿ.
ನಮ್ಮ ಹೆಣ್ಮಕ್ಳು ಕೀರ್ತಿ ಕೀರ್ತಿ.
ಮಕ ನೋಡ, ಏಯ್ ತೂತು ದ್ವಾಸೆ ಆಗೈತಿ.
ನಾನು ಚಂದ ದಿನಲ್ಲ, ಕ್ಯೂಟ್ ಕ್ಯೂಟ್ ಆಗಿದ್ದೀನಲ್ಲ, ಅದಕ್ಕ ಅವ್ರಿಗೆ ಹೊಟ್ಟೆ ಕಿಚ್ಚ ನನ್ನದಾಗಿ ಸ್ಮಾರ್ಟ್ ಆಗಿಲ್ಲ ಅಂತ ಹೇಳಿ.
ಮಕ ನೋಡ, ಮಕ ಹಳಸಿದ ಉಪ್ಪಿಟ್ಟು ಆಗೈತಿ. ಯವಿ ಏಯ್ ಇಲ್ಲಿ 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 ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ.
ಹಾ, ಅದಕ್ಕ ಹಂಗ ಮಾತಾಡ್ತಾರ. ಮತ್ತೆ ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ ಮನುಷ್ಯ ಸ್ಮಾರ್ಟ್ ಇರ್ಬೇಕು.
ಅಯ್ಯೋ ನಿಮ್ಮ ಹಾಟ.
ಲಕ್ಷ್ಮಿ ಹೇಳ.
ಹಾ ಹೇಳು. ನಿಮ್ಮ ಹಾಟ, ನಿಮ್ಮ ಹಾಟ ಚೈನಾ ಬಜಾರ್.
ಹಾ ಆಹಾ, ನಿಮ್ಮದು ನಮ್ಮದು ಚೈನಾ ಬಾಜಾರ, ನಿಮ್ಮದು ಬಿಗ್ ಬಾಜಾರ.
ಯಾವ ಬಾಯಿಲೆ ಅಂತ ಮಾತಾಡ್ತೀರಿ? ನಿಮ್ ಸಂಬಂಧ ನಾವು ಗುಡ್ಡ ಹತ್ತೀವಿ ಗೊತ್ತದ?
Okay, thank you.
ಅದು.
ರಾತ್ರಾಗ ಹೋಗಿದ್ಯ
ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ,
ನನ್ನ ಜೀವದ ಗೆಳೆಯರು ಇದ್ರ ಕಾಯಕ
ಕಾಯಕ.
ಫುಲ್ ಫುಲ್ ಫೀಲ್ ಆಗೈತಲ್ಲ ಬೈ.
ಟೆನ್ಷನ್ ಮಾಡ್ಕೋಬೇಡ, ವಾದಾಕಿ ಹೋಗಲಿ ವೈಭೋಗ ಆರಾಮಿರು.
ಬಿಡ್ಬೇಡ ಬೈ. ಯಾರು ಇದ್ರ ಕಾಯಕ. ಬದು ಬ್ಯಾಸರ ಮಾಡಿ ಬಾರ ಅವಸರ ಹೊಲಿಗ
ಊರಿಗೆ ಗೆಳತಿಯ ನೆವ ಮಾಡಿ ತೋಟದ ಕಡೆ ಬಾ,
ಮದುವೆಯಾದರೂ ಮೊದಲಿನ ಗೆಳತಿಯಾಗಿ ಬಾ,
ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ.
ಏನಾದರೂ ಆಗಲಿ ಮಾರಿ ನೋಡ
ಸತ್ತರ ಸತ್ತರಾಗಿ ತಳಿಬೇಕು.
ರಾತ್ರ್ಯಾಗ ಹೋಗಿದ್ದ ಬಿದ್ದ ಸಾಯಕ.
ರಾತ್ರಿನ ಯಾಕೆ ಹೋದಿ?
ನನ್ನ ಕೊಳ ಸಂಗಿ ಗೆಳೆಯಾರು
ಇದ್ರ ಕಾಯಕ. ನಿನ್ನ ನಡಬರಕ ಕೊಟ್ಟಾರ ನಿನ್ನ ನಿಡಗುಂದಿ ತಾಲೂಕು ಬಿಟ್ಟ.
ಹುಡುಕಾಡಿಕೊಂಡು ಬರಲೆಂಗ ನೀರು ಮೆಟ್ಟ, ನಿನಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮನಿ ಬಟ್ಟ ಬಿಟ್ಟ.
ಬಾಳೆ ಮಾಡ ನನ್ನ ಗೆಳತಿ, ಅಣ್ಣನ ಮ್ಯಾಲಿನ ಪ್ರೀತಿ ಸುತ್ತ.
ಇದು ಕಾಯಕ.
ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ,
ಹೌದ್ ಮತ್ತ
ಮ್ಯಾಲಿನ ದೇವರು ನಮ್ಮನ ಅಗಲಿಸಿ ಬಿಟ್ಟ.
ಹೋಗುವ ಹಾದಿಗೆ ಗೆಳತಿ ನನ್ನ ಬಿಟ್ಟ,
ಕೊಡಿಸಿದ ಬಳೆಗಳನ್ನೆಲ್ಲ ಬಿಚ್ಚಿ ಇಟ್ಟ.
ಹೋಗೋದಿತ್ತ ನೀ ಅರ್ಯಾಗ ಹೋಗಿದ್ದ
ಬಿದ್ದ ಸಾಯಕ ಯಾರು ಇದ್ರ ಕಾಯಕ. Thank you ಅಣ್ಣ. ತ್ರಾಸ್ ಮಾಡ್ಕೋಬೇಡ, ತ್ರಾಸ್ ಮಾಡ್ಕೋಬೇಡ. ವಾದಾಕಿ ಹೋಗ್ಲಿ ಹೊಯ್ಕೋತ,
ಜೀವನ ಮಾಡೋಣ ನಕ್ಕೋತ,
ನೀ ಅಂತೂ ಇರಬೇಕು ನಕ್ಕೋತ,
ವೀರು ಅಣ್ಣ, ನಂಗೊಂದ್ ಡೌಟ್.
ಗೆಳೆಯರ ಜೋಡಿ ಕುಲುಕೋತ, ಬಾರಿಗೆ ಬ್ಯಾಸರಾದ್ರೂ ಊರಿಗೆ ಉಸಿರಾಗುವ ಆಸೆ ಗೆಳೆಯ ನಮ್ದ.
Thank you, ಧನ್ಯವಾದಗಳು.
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಎಲ್ಲ ಹಚ್ರಿ ತಾಕತ್ತ. Thank you, ಧನ್ಯವಾದಗಳು.
ನೀ
ನಮ್ಮ ಕಲಾ ತಂಡಕ್ಕ ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರು. ಅವ್ರೆ ನನಗಟ್ಟ ಗೊತ್ತಿರ್ಲಿ, ಇಲ್ಲಿ ಅದಾರ ಅಲ್ಲೇ ಇರ್ತಾರ ಅವರು. ಧನ್ಯವಾದಗಳು ಬೈ, ನಿನ್ನ ಪ್ರೀತಿ ಹೀಗೆ ಇರ್ಲಿ. ಸಮಯ ಸಂದರ್ಭ ಬಂದಾಗ ಹೇಳ್ತೀನಿ.
ವೀರು ಅಣ್ಣ, ನೀ
Thank you
ಹೇಳವ.
ರಾತ್ರಿನ ಯಾಕೆ ಹೋದಿ ಸಾಯಕ್?
ಅಣ್ಣ. ನಾ ಬಗ್ಗಿದ್ರೆ ಅಲ್ಲೇ ಬೀಳ್ತೀನಪ್ಪ. ಕುಡುಕ ಕುಡುಕ ಯಾರ ನಾ?
ಮೈಲಾರಣ್ಣ ಬರ್ತಾನಪ್ಪ.
ಹಾ ಅಣ್ಣ, ಇವತ್ತಿಗೂ ಕುಡುದಲ್ಲ, ನನ್ನ ಕುಡುಕ ಅಂದೆ ಅಲ್ಲಿ.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕಿ.
ಕರಿ ಬ್ಯಾಡ ನೀನ್ ಅಣ್ಣ, ನಿನ್ನ ಪ್ರೀತಿಯಲ್ಲೇನ ಹಾಡೋಣ ಬೈ.
ಆ ಗೀತನ ಕೂಡ ಅಪೇಕ್ಷೆ ಮಾಡ್ಯಾರ, ಅದನ್ನ ಕೂಡ ಹಾಡೋಣ.
ಮೈಲಾರಣ್ಣ, ನಂಗೊಂದ್ ಡೌಟ್.
ಓ ಕುಡುಕ
ನೀ ಹುಡುಗರು ಯಾಕೆ ರಾತ್ರಿ ಸಾಯಕ್ ಹೋದ್ರಿ?
ಅವಿ ಹಗಲಿ ಹೋದ್ರ ಮಂದಿ ನಗತಾರ,
ರಾತ್ರಿ ಹೋದ್ರೆ ಯಾರು ಕಾಯಂಗಿಲ್ಲ.
ಯಾಕಂದ್ರ ಓಣ್ಯಾಗ ಹೋರಿ ಗತ್ತು ಮೇಂಟೈನ್ ಮಾಡಿರ್ತೀವಿ.
ಹಂಗಲ್ಲದು.
ಹುಡುಗಿ ಸಂಬಂಧ ಸತ್ ಅನ್ನೋ ಹೆಸರು ನಮಗ ಬರ್ತ ಅನ್ನೋದಕ್ಕೆ ರಾತ್ರಿ ಸಾಯಕ್ ಹೋಗಿರ್ತೀವಿ ನಾವು. ಬೈ, ಒಂದ್ ಮಾತು ಹೇಳ್ತೇನೆ, ನಿನಗೆ ಬೇಜಾರೇ ಬೇಡ.
ಹಂಗಲ್ಲದು.
ಬಿಟ್ಟು ಹೋದಾಕಿ ನಾ ಮಟ್ಟಕ್ ಗಂಡನ ಕೂಡ ಜೀವನ ಮಾಡಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳ ಎಟ್ಟ ತಿಂಡಿಲೇ ಮೆರಿಬಾರ್ದಪ್ಪ ಊರಾಗ.
ಹೌದಾ ಚಾಯ್ಸ?
ಆಕೆ ಅಲ್ಲೋ ಬೈ, ಆಕೆ ಸಂಬಂಧ ನಾವು ಕೊಡೋದು, ನಾವು ಸಿಗರೇಟ್ ಸೇದು ಗುಟಗ ತಿನ್ನೋಕಿನ್ನ ಬಿಟ್ಟು ಹೋದಾಕ ಇನ್ನೊಮ್ಮೆ ಬಂದು ನಿಂತು ನೋಡಿ ನಿನ್ನ ಮರಗಬೇಕಿ. ಯಾಕರ ಬಿಟ್ಟು ಹೋದ್ನಪ್ಪ ನಾ ಇವನು ಗೊಳಸಂಗ್ಯಾಗ ಅಂತ.
ಹಂಗಲ್ಲದು, ರಾತ್ರಿ ನಿಮಗ್ ಕುಡ್ದಿದ್ ಹೆಚ್ಚಿಗೆ ಆಗಿರ್ತೈತಿ, ನಿಷೇಧಾಗ ಸಾಯಕ್ ಹೋಗಿರ್ತೀರಿ ನೀವು.
ಹಂಗಲ್ಲಪ್ಪಿ ಅದ. ಬಾಯ್ಲಿ ಬಾಳ್ ಮಾತಾಡಕತ್ತಿ ಇವತ್ತು ಯಾಕ? ಹಾ.
ಚಾಲು ಚಾಲು.
Hello hello.
ಹಾ, ಅವೇ ಬಡ ಬಡ ಹೇಳ್ರಿ. ಓಕೆ, ಧನ್ಯವಾದಗಳು. ಕಮಿಟಿ ಅವರ ಹತ್ರ ಒಂದು 5 ನಿಮಿಷ ಒಂದು ಕಾಲಾವಕಾಶ ಸರ ನಮಗೋಸ್ಕರ. ನಮ್ಮ ಆತ್ಮೀಯ ಹಿರಿಯರು, ನಮ್ಮ ವಿಜಯಪುರದ ಪೊಲೀಸ್ ಇಲಾಖೆಯಲ್ಲಿ ವೃತ್ತಿ ಮಾಡುವಂತಹ ನಮ್ಮ ಆತ್ಮೀಯ ಸಹೋದರರು ನಮ್ಮ ಜಗದೀಶ್ ಸರ್ ಅವರು, ದಯವಿಟ್ಟು ಮೂಲಿಮನಿ ಜಗದೀಶ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು.
ಹಾ, ವೇದಿಕೆ ಮೇಲೆ ಅದಾರ ಇಲ್ಲೇ.
ಇವತ್ತು ಅವರು ಹುಟ್ಟು ಹಬ್ಬ. ಆಕ್ಚುಲಿ ಇವತ್ತ ನಾವು ಖುದ್ದಾಗಿ ಕ್ವಾರ್ಟರ್ಸ್ ಹೋಗಿ ಸೂಟಿ ಮಾಡಿಸಿ ಗೊಳಸಂಗಿ ಕರ್ಕೊಂಡ್ ಬಂದಿನಿ ಸರ್ ಇವತ್ತು ಅವ್ರನ್ನ. ಅವ್ರು ಡ್ಯೂಟಿ ಬಿಟ್ಟು ಬರಂಗಿಲ್ಲ ಅಂದ್ರು, ಬಟ್ ಇವತ್ತು ವಿಶೇಷವಾಗಿ ಗೊಳಸಂಗಿ ಒಳಗ ಇದು ಎರಡನೇ ಬಡ್ಡೆ ಕಾರ್ಯಕ್ರಮ.
2 ನಿಮಿಷ.
ಪ್ರತಿ ವರ್ಷ ಬಂದಾಗ ಒಂದು ಬಡ್ಡೆ ಕಾರ್ಯಕ್ರಮ ಮಾಡ್ತೀವ್ರಿ ಇಲ್ಲಿ. ಇವತ್ತ ನಮ್ಮ ಜಗದೀಶ್ ಸರ್ ಅವರೊಂದು
Happy birthday to you sir.
Happy birthday to you.
God bless you.
ಹಾ, ಅವರಿಗೆ ನೀವು ಹಾಡ ಹಾಡಿ ವಿಶ್ ಮಾಡೋದ್ ಬೇಕಾಗಿಲ್ಲ, ನಾ ಹೇಳ್ತೇನೆ, ಒಮ್ಮೆ ಜೋರಾಗಿ ಚಪ್ಪಾಳೆ ಬಡ್ದ್ ಬಿಡಕತ್ರೆ ಅದ ಅವ್ರಿಗೊಂದು
ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಹೊಡ್ರಿ ಚಪ್ಪಾಳೆ ಹೊಡ್ರಿ ಅವ್ವ.
ಬರ್ಲಿ ಜೋರದ ಚಪ್ಪಾಳೆ. Thank you, ಧನ್ಯವಾದಗಳು ನಿಮ್ಮ.
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡತಿ ಮೆಂಟನ್ನ.
ಲಕ್ಷ್ಮಿ,
ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ಕೇಳ್ಕೊತೀನಿ.
ಬರ್ತ್ ಬೈ, ಸಮಯ ಸಂದರ್ಭ ಬಂದಾಗ ಕಾದು ನೋಡಿ ಹೊಡಿನು ಬೈ. ಓಕೆ, ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಮಹೇಶ್ ಬೈ ಒಂದ್ ಸ್ವಲ್ಪ ಬಡ್ಡೆ ಬಡ್ಡೆ ಸಾಂಗ್ ಆಗಲ್ಲ.
happy
ನಗುತ್ತಾ ನಗುತ್ತಾ
happy birthday to you, happy birthday to you, happy birthday to you Lakshmi.
happy birthday to you, happy birthday
ಅಲ್ಲ sir, Jagadish sir, happy birthday to you.
High Jagadish sir
ಇಲ್ಲ, Lakshmi ಕಾಡತ್ತೀನಿ ನಾನು ಅದಕ್ಕಾಗಿ.
quarters sir,
ಸೌಂಡ್.
police quarters.
100 ವರ್ಷ ಎಂದು ಹೀಗೆ.
ಎಂದು ಹರುಷ.